ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ರೈತರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 2024-25ನೇ ಸಾಲಿನ ಮುಂಗಾರು ಬೆಳೆ ವಿಮೆ ಅರ್ಜಿ ಸಲ್ಲಿಕೆ ಆರಂಭವಾಗಿದ್ದು, ರೈತರು ಈಗಲೇ ಬೆಳೆ ವಿಮೆ ಅರ್ಜಿಯನ್ನು ಸಲ್ಲಿಸಬಹುದು. ಬೆಳೆ ವಿಮೆ ಅರ್ಜಿ ಸಲ್ಲಿಸಲು ಬೇಕಾದ ದಾಖಲಾತಿಗಳು ಮತ್ತು ಹೇಗೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಎಂದು ವಿಡಿಯೋ ಕೊನೆವರೆಗೂ ನೋಡಿ. ಮತ್ತು ಯಾವ ಬೆಳೆಗೆ ಎಷ್ಟು ಹಣ ಇದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗುವುದು. ಮೊದಲನೆಯದಾಗಿ ಮಳೆಯಾಶ್ರಿತ ಬೆಳೆಗಳಿಗೆ, ಅಂದರೆ ಮಳೆಯಾಶ್ರಿತ ಬೆಳೆಗಳಿಗೆ ಅಮೌಂಟ್ ಎಷ್ಟೆಷ್ಟಿದೆ, ಹಣ ಎಷ್ಟೆಷ್ಟಿದೆ, ಎಕರೆಗೆ ಮತ್ತು ಹೆಕ್ಟರ್ಗೆ ಎಷ್ಟೆಷ್ಟು ಇದೆ ಅಂತ ಹೇಳ್ಕೊಡ್ತೀನಿ. ಮೊದಲನೆಯದಾಗಿ ತೊಗರಿಗೆ ಎಕರೆಗೆ 390 ಇದೆ ಮತ್ತು ಹೆಕ್ಟೇರ್ಗೆ 980 ರೂಪಾಯಿ ಇದೆ. ಮತ್ತು ಸಜ್ಜೆ, ಎರಡನೆಯದಾಗಿ ಸಜ್ಜೆಗೆ ಎಕರೆಗೆ 260 ಇದೆ ಮತ್ತು ಹೆಕ್ಟೇರ್ಗೆ 645. ಮುಸುಕಿನ ಜೋಳ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಗೊಂಜಾಳ ಅಂತಾರೆ, ಇದಕ್ಕೆ ಎಕರೆಗೆ 460 ರೂಪಾಯಿ ಇದೆ ಮತ್ತು ಹೆಕ್ಟೇರ್ಗೆ 1150 ರೂಪಾಯಿ ಇದೆ. ಮತ್ತು ಸೂರ್ಯಕಾಂತಿಗೆ ಎಕರೆಗೆ 340 ಇದೆ ಹಾಗೂ ಹೆಕ್ಟೇರ್ಗೆ 830 ಇದೆ. ಮತ್ತು ನೆಲಗಡಲೆ ಅಂದರೆ ಶೇಂಗಾಗೆ 450 ಇದೆ ಎಕರೆಗೆ ಮತ್ತು ಹೆಕ್ಟೇರ್ಗೆ 1110 ರೂಪಾಯಿ ಇದೆ. ಮತ್ತು ಹುರುಳಿಗೆ ಎಕರೆಗೆ 170 ರೂಪಾಯಿ ಇದೆ ಮತ್ತು ಹೆಕ್ಟೇರ್ಗೆ 420 ರೂಪಾಯಿ ಇದೆ. ಮತ್ತು ಉದ್ದು ಎಕರೆಗೆ 270 ರೂಪಾಯಿ ಇದೆ, ಹೆಕ್ಟೇರ್ಗೆ 670 ರೂಪಾಯಿ ಇದೆ. ಹೆಸರು ಎಕರೆಗೆ 275 ರೂಪಾಯಿ ಇದೆ, ಹೆಕ್ಟೇರ್ಗೆ 675 ರೂಪಾಯಿ ಇದೆ. ಇಲ್ಲಿಯ ತನಕ ಹೇಳಿದ್ನಲ್ಲ, ಇವೆಲ್ಲ ಮಳೆಯಾಶ್ರಿತ ಬೆಳೆಗಳು. ಇವುಗಳನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31/7/2024. ಇವುಗಳ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31/7/2024. ಹಾಗೂ ಹೆಸರು, ಉದ್ದು, ಹುರುಳಿ ಇಲ್ಲಿಲ್ಲ, ಹೆಸರು ಮತ್ತು ಉದ್ದು ಈ ಬೆಳೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15/7/2024. ಇದು ಆಯಿತು ಸ್ನೇಹಿತರೆ. ಈಗ ಮಳೆಯಾಶ್ರಿತ ಬೆಳೆಗಳನ್ನು ನೋಡೋಣ. ಅಂದರೆ ಈಗ ಮಳೆಯಾಶ್ರಿತ ಬೆಳೆಗಳನ್ನು ನೋಡಿದೆವು, ಸಾರಿ. ಇವಾಗ ನೀರಾವರಿ ಅಂದರೆ ಇರಿಗೇಷನ್, ನೀರಾವರಿ ಬೆಳೆಗಳನ್ನು ನೋಡೋಣ. ಇವಾಗ ನೀರಾವರಿ ತೊಗರಿ, ಒಂದನೇದಾಗಿ ತೊಗರಿ. ತೊಗರಿಗೆ ನೀರಾವರಿ ಎಕರೆಗೆ 410 ರೂಪಾಯಿ ಇದೆ ಮತ್ತು ಹೆಕ್ಟರ್ಗೆ 1020 ಇದೆ. ಎರಡನೆಯದಾಗಿ ಸಜ್ಜೆ ನೀರಾವರಿ ಎಕರೆಗೆ 320 ರೂಪಾಯಿ ಇದೆ ಹಾಗೂ ಹೆಕ್ಟರ್ಗೆ 800 ಇದೆ. ಮುಸುಕಿನ ಜೋಳ ಅಂದರೆ ಗೊಂಜಾಳ ಎಕರೆಗೆ 530 ರೂಪಾಯಿ ಇದೆ, ಹೆಕ್ಟರ್ಗೆ 1310 ರೂಪಾಯಿ ಇದೆ. ಸೂರ್ಯಕಾಂತಿ ನೀರಾವರಿ ಎಕರೆಗೆ 400 ಇದೆ, ಹೆಕ್ಟರ್ಗೆ 995 ಇದೆ. ಶೇಂಗಾ ಎಕರೆಗೆ 540 ರೂಪಾಯಿ ಇದೆ, ಹೆಕ್ಟರ್ಗೆ 1340 ರೂಪಾಯಿ ಇದೆ. ಹತ್ತಿ ಎಕರೆಗೆ 1494 ಇದೆ, ಎಕರೆಗೆ 3730 ರೂಪಾಯಿ ಇದೆ. ಕೆಂಪು ಮೆಣಸಿನಕಾಯಿ ಎಕರೆಗೆ 2180 ರೂಪಾಯಿ ಇದೆ ಹಾಗೂ ಹೆಕ್ಟರ್ಗೆ 5450 ರೂಪಾಯಿ ಇದೆ. ಇವಾಗ ಹೇಳಿದ್ನಲ್ಲ, ಈ ಎಲ್ಲ ಬೆಳೆಗಳು ನೀರಾವರಿ ಹೊಂದಿದಂತಹ ಬೆಳೆಗಳು. ಈ ಬೆಳೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31/7/2024. ಈಗ ದಾಖಲಾತಿಗಳನ್ನು ನೋಡೋಣ. ದಾಖಲಾತಿಗಳು ಏನೇನು ಬೇಕಪ್ಪ ಅಂದರೆ, ಮೊದಲನೇದಾಗಿ ಆಧಾರ್ ಕಾರ್ಡ್, ಆಧಾರ್ ಕಾರ್ಡಿಗೆ ಲಿಂಕ್ ಇರುವ ಮೊಬೈಲ್ ನಂಬರ್ ಮತ್ತು ನಿಮ್ಮ ಉತಾರಿ ಹಾಗೂ ನಿಮ್ಮ FID number. ಇವಾಗ ಆಲ್ರೆಡಿ ಒಂದೊಂದು ಕಡೆ ಆಲ್ರೆಡಿ ಆಧಾರ್ ಕಾರ್ಡ್ ಹಾಕಿದರೆ FID ಅದೆಲ್ಲ ಬರುತ್ತೆ. ಯಾವುದಕ್ಕೂ ನೀವು ಅಪ್ಲಿಕೇಶನ್ ಹಾಕುವಾಗ ಇವೆಲ್ಲವನ್ನು ತಗೊಂಡೋಗಿ. ಮತ್ತು ಈ ಅರ್ಜಿಗಳನ್ನು ಎಲ್ಲಿ ಸಲ್ಲಿಸಬೇಕು? ಈ ಅರ್ಜಿಗಳನ್ನು ನಿಮ್ಮೂರಿನ CSC centre ಹಾಗೂ ಗ್ರಾಮ ಒನ್ ಸೆಂಟರ್ಗಳಲ್ಲಿ ಈ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಈಗಾಗಲೇ ಬರ ಪರಿಹಾರದ ಹಣ ಮತ್ತು ಇನ್ನಿತರ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು RDCಗೆ ಆಧಾರ್ ಲಿಂಕ್ ಕಡ್ಡಾಯವಾಗಿ ಮಾಡಿದ್ದಾರೆ. ಒಂದು ವೇಳೆ ನಿಮ್ಮ ಉತಾರಿಗೆ ಆಧಾರ್ ಕಾರ್ಡ್ ಮಾಡಿಲ್ಲವಾದಲ್ಲಿ ಈ ಬೆಳೆ ಪರಿಹಾರ ಬೆಳೆ ವಿಮೆ ಅರ್ಜಿ ಸಲ್ಲಿಸಿಯೂ ನಿಮಗೆ ಲಾಭವಿಲ್ಲ. ಮೊದಲು ನೀವು ನಿಮ್ಮ ಉತಾರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಕೊಳ್ಳಿ. ಮತ್ತು ಈ ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಒಂದು ಸಲ ನೀವು ಇವೆಲ್ಲ ನೋಡ್ಕೊಂಬಿಡಿ.